ಕೆಲವೊಂದು ದೇವರ ಹೇಳೋರು ಬರ್ದ ರೀ ಅವರು ಬರ್ತಾರೆ ಬರ್ತಾರೆ ಬರ್ತಾರವ್ರು ಬಂದ ಬಿಲ್ ಅವ್ರು ನೋಡ್ತಾರೆ ಗಿರಕೀಣ್ಣ ಆ ಗಿರ ಗೀಳ್ ನೋಡಿ ದೇವ್ರ ಹೇಳ್ತಾರೆ ಅವರು ಏನಕೈತಿ ಅಪ್ಪ ಏನಕೈತಿ ಅಂದ ಅಂದ್ರೆ ಎಪ್ಪಾ ಮನೆಯಾಗೆಲ್ಲ ಭಾಳ ಕಡಾಟ್ರಿ ಎಲ್ಲ ಬಂದಂಗೆ ಅಕ್ಕತಿ ಬರ್ಬಿಸ್ ಅಕ್ಕರಿ ಹುಡುಗ ಮಾತು ಕೇಳವಲ್ಲ ಅವ ಅಂತ ಕುಡಿದುಕೂಡ್ದು ಅಡ್ಡ್ಯಾಡಕೈತಿ ಅನ್ನ ಏನು ಮಾಡ್ಬೇಕ್ರಿ ಅಪ್ಪ ಸುಖ ಆಗವಲ್ಲದ ಈ ತಂದಾಗ ಅವ ದೇವ್ರು ಹೇಳ ತಾನ ಕವಡಿ ಕವಿಡಿ ತಗೋತಾನೆ ಕವಡಿ ಕವಡಿ ತಗೋತಾನೆ ಒಗೀತಾನ ಹಾ ಕಾಬ್ರೇಕಾರವ್ರು ಆ ಹಾ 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 ಅಂದ ಕಾಬ್ರೇಕಾರ್ ಮತ್ತ ಒಗಿಯತ್ತ ಏನಿಲ್ಲವಾ ಇದು ನಿಮ್ಮ ಮನ್ಯಾಗ ಮಾಡ್ಸಾರ ನಿಮ್ಮ ಮನ್ಯಾಗ ಮಾಡ್ಸಾರ ಬೇರೆ ಯಾರು ಅಲ್ಲ ಮತ್ತೆ ನಿಮ್ಮ ಸಮೀಪ ಇದ್ದವರು ಮಾಡ್ಸ್ಯಾರ ಹತ್ತಿ ನೋಡಿರಿ ಬೆಂಕಿ ಯಾರು ಇಲ್ಲ ನಿಮ್ಮ ಸಮೀಪ ಇದ್ದವ್ರು ಮಾಡ್ತಾರ್ರ ಅದಕ್ಕೆ ಏನು ಮಾಡ್ಬೇಕ್ರಿ ಅಪ್ಪ ಅದಕ್ಕೊಂದು ಕೆಲವೊಂದು ಸಾಮಾನು ಅದಾವು ಅವೆಲ್ಲ ಸಾಮಾನು ತಂದು ಕೊಟ್ಟರೆ ನಾ ಎಲ್ಲ ಏನು ಮಾಡ್ಸಾರಲ್ಲ ಅವ್ರನ್ನೆಲ್ಲ ಬರಬಾರ್ದ ಮಾಡಂಗೆ ನಿಮ್ಮ ಮನೆಯಾಗೆ ನಿಮ್ಮ ಕೇಳಂಗೆ ಮಾಡ್ತೀನಿ ಮಾಡ್ರಿ ಅಪ್ಪ ಅದಕ್ಕೆ ಖರ್ಚು ಬರ್ತೈತಿ ರೀ ಒಂದು ಇಪ್ಪತ್ತೈದು ಸಾವಿರ ಬರ್ತೈತಿ ಅಂದ್ರೆ ಇಪ್ಪತ್ತೈದು ಸಾವಿರ ಬರ್ತೈತಿ ಅವೆಲ್ಲ ಸಾಮಾನು ಹಿಂಗೆ ರೀ ನೀವೇ ಸಾಮಾನು ತೊಗೊಂಬರಿ ಅಷ್ಟೇನು ಖರ್ಚು ಬರೋಂಗಿಲ್ಲ ಅಂದರು ಅವ್ರಂದರು ನಮ್ಗೆ ಸಾಮಾನು ಗೊತ್ತಾಗಂಗಿಲ್ಲ ಬಿಡೋಂಗಿಲ್ಲ ರೀ ಯಾವ ತರಬೇಕು ಬಿಡುಗು ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ರೀ ನೀವೋ ತೊಗೊಂಬರಿ ನೀವೋ ಮಾಡಿರಿ ಅಂತ ತಂದ್ರಪ್ಪ ಅವ್ರು ತಂದು ನಿಂಬಿಕಾಯಿ ಅದೋ ಇದೋ ಎಂತ ಆರೋಗ್ಯ ನಿಂಬೆಕಾಯಿ ನಿಂಬಿಕಾಯ್ತು ಅವ್ರ ಮುಂದೆ ಹೋದಂಗೆ ಮಾಡಿದ ಹೋದಂಗ ಮಾಡಿ ಈ ನಿಂಬೆಕಾಯಿ ಒಂದಿನ ಹತ್ತು ಇಟ್ಟಿಗೋ ಇದೊಂದು ನಾಲ್ಕು ಹಾದು ಹೆಚ್ಚು ಹೋಗಿ ಏನ ಇದೇನು ಕೊಟ್ಟಿಲ್ಲ ಇದ್ರೆ ಮನೆಯ ಕಟ್ಟು ಅಂದ್ರೆ ಕಡಿಮಾ ಮಕ್ಕೈತಿ ಹಿಂಗ ಈ ದೇವರಾಯ ಹೇಳೋರು ಏನು ಅಂದ್ರೆ ಕೆಲವು ಮಂದಿ ಉದರ ನಿಮಿತ್ತ ಭೂಕೃತ ಅನ್ನೋ ರೀತಿ ಒಳಗೆ ಈ ಬಂದಿರತಕ್ಕಂಥ ತೀರ್ಥರನ್ನು ಹಠ್ರಾ ಮಾಡ್ತಾರೆ ಮತಟ್ಟು ಮತ್ತೆ ಅದು ಹದಗೆಡಿಸ್ಬಿಡ್ತಾರೆ ಅದಕ್ಕೆ ದೇವರ ಸಮಾನವಾಗಿರ್ತಕ್ಕಂಥ ಮಾತುಗಳು ಎಲ್ಲಿ ನಡಿತಾವೆ ದೇವರ ಸಮಾನವಾಗಿರ್ತಕ್ಕ ನೀತಿ ಅಲ್ಲಿ ನಡಿತೈತಿ ಅಲ್ಲಿ ನಾವು ಹೋಗಬೇಕು ಹೊರತು ಅಂತಿಂತ ಅಲ್ಲಿ ಹೋಗ್ಯ ಅದನ್ನು ಇದನ್ನು ಕೇಳಿ ನೋಡಿರಲ್ಲ ನಿಮಗೆಲ್ಲ ಗೊತ್ತೀವ್ಯಂಗ ನೋಡಿರಿ వాస్తు వాస్తు నోడి హంక్ర డమ్ ఒ ఎల్ బోడ్చ ఒట్కి ఎల్ బూడ్స కొ బంతవ దాడి ఎల్ ఓత్ వాస్త అదిక బారదుూ బప్పదు బప్పదు తప్పదు ಏನು ಬರಬೇಕಾಗಿತ್ತು ಅದು ಬಂದತಿ ಅಂತಂದ್ರೆ ತಪ್ಸಕ್ಕಂಗಿಲ್ಲ ಬರಬಾರದು ಎಂದು ಬರಂಗಿಲ್ಲ ಅದಕ್ಕೆ ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ ಇದನ್ನು ತಿಳ್ಕೊಂಡು ಸಂಸಾರ ಮಾಡಿದ್ರೆ ಭಾಳ ಆಗಿಬಿಡ್ತೈತಿ ನೀವೆಲ್ಲ ಗುಡ್ಡನ ಹೊತ್ಕೋತಿರಿ ಎಲ್ಲ ಅದು ಹೊತ್ಕೊಂಡು ಇದು ಹೊತ್ಕೊಂಡು ಮೈಮೇಲೆ ವಾಜ ಎತ್ತಿ ಹೋಗಿ ಅದಕ್ಕೆ ಏನೇನು ಮಾಡೋಕ್ಕೋಗ್ಬೇಡ್ರಿ ಆನಂದವಾಗಿ ದುಡಿರಿ ಆನಂದವಾಗಿ ಊಟ ಮಾಡಿರಿ ಆನಂದವಾಗಿ ನಿದ್ದೆ ಮಾಡ್ರಿ ಅಂದಾಗ ಯಾವಾಗ ನಿಮ್ಗೆ ಆನಂದ ಸಿಗ್ತೈತಲ್ಲ ಅದು ಮಹತ್ವವಾಗಿರ್ತಕ್ಕಂಥದ್ದು ನೀವು ಏನೇನರ ಮಾಡಕ್ಕೆ ಹೋಗಿ ಏನೇನರ ಹಾಕಿರಿ ಅದಕ್ಕೆ ಹಾಸಿಗೆ ದಟ್ಟು ಕಾಲು ಚಾಚ್ರಿ ಹಾಸಿಗೆ ಎಟ್ಟೈತೆ ಎಷ್ಟಕ್ಕೆ ಕಾಲು ಚಾಚ್ರಿ ಅಂದ್ರೆ ನಿಮ್ಮ ಸಂಸಾರ ಸುರುಳಿ ತಕ್ಕೈತಿ ಈಗ ಹಾಸಿಗೆ ತ ಕಾಲು ಚಾಚಾಕೈತಿ ಎಷ್ಟೋ ಮಂದಿ ಎಲ್ಲ ಹರ್ಕೊಂಡು ಹೋಗಿಬಿಟ್ಟಾರ ಅದಕ್ಕೆ ಹಾಗೆ ಆಗಬಾರ್ದು ಅದಕ್ಕೆ ಎಲ್ಲರೂ ನಾವು ಸುಖಿ ಜೀವನ ಸಾಗಿಸ್ಬೇಕಾದ್ರೆ ಮಾತುಗಳು ಭಾಳ ಕಡಿಮೆ ಮಾಡಬೇಕು ಮನೆಯಾಗ ಕೆಲಸ ಹೆಚ್ಚಾಗಬೇಕು ಈಗ ಏನಾಗೈತಿ ಅಂದರೆ ಎಲ್ಲಿ ಬೇಕಾದ್ರೆ ಬರೀ ಮಾತು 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 ಕೆಲಸ ಇಲ್ಲ ನೋಡಿರಲ್ಲ ರಾಜಕೀಯ ಅವ್ರು ಹೆಂಗೆ ದಿವಸ ಏನು ಮಾತಾಗಪ್ಪ ಏನು ದೇಶ ತಂದಿಲ್ಲ ನಮ್ಮ ಮುಂದೆ ಇಡ್ತಾರೆ ನಂಗೆ ಮಾತಾಡ್ತಾರ ಅವಾಗ ಕಚ್ಚಾಡಕತ್ತಿ ಹತ್ತು ಬರೀ ಅದು ಕೆಲಸ ನಡ್ದು ಒಂದು ಪ್ರಗತಿನೇ ಇಲ್ಲ ಒಂದು ರೋಡ್ ಇಲ್ಲ ಒಂದು ಏನೇನೇ ಇಲ್ಲ ಬರೀ ಕುರ್ಚಿ ಕುರ್ಚಿ ಕಂಡ್ಕೊಂಡ್ಬಿಟ್ಬಿಟ್ಟು ಕುರ್ಚಿಗೆ ಬಿಡೋಕ್ಕೂ ಅಲ್ಲತ್ತರ ಅದಕ್ಕೆ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ ದೇಶ ಹೇಳೋರು ಹಿಂಗಿದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೋದು ಅದಕ್ಕೆ ನಾವೆಲ್ಲ ಹುಷಾರಾಗಿ ನೀವು ಭಾಳ ದಾಟ್ರಿ ಯಾರನ್ನ ಆರಿಸ್ಬೇಕು ತರಂಗಿಲ್ಲ ನೀವು ಒಂದು ಸಾವಿರ ರೂಪಾಯಿ ಕೊಟ್ಟರೆ ಯಾರಿಗೂ ಓಟ್ ಹಾಕಿಬಿಡ್ತೀರಿ ನಮ್ದು ತಪ್ಪೈತಿ ಅವ್ರ ತಪ್ಪಿಲ್ಲ ಓಟ್ ಹಾಕೋ ಅವ್ರ ತಪ್ಪು ನೂ ಸಾವಿರ ರೂಪಾಯ್ಗೆ ಏನು ಹಾಕೈತಿ ನಿಮಗೆ ಸಾವಿರ ಸಾವಿರ ರೂಪಾಯ್ಗೆ ಏನು ಓಟ್ ಮಾರ್ಕೊಂಡ್ಬಿಡ್ತೀರಿ ದಾನ ಐತದ ಮತ್ತು ದಾನ ಐತೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಹೋಗಬಾರ್ದು ದಾನ ಮಾಡ್ಬೇಕು ಅಂದಾಗ ದೇಶ ಹುಳು ಸರಿಯಾಗಿ ಉಳಿತೈತಿ ದೇಶದ ಪರಿಸ್ಥಿತಿ ಭಾಳ ಕೆಟ್ಟ ಐತಿ ಇನ್ನೊಂದು ಸ್ವಲ್ಪ ಇವು ಸಿಂಗವಾದೀವಿ ಅಂತಂದ್ರೆ ನಾವು ಎಲ್ಲ ಉಳಿದು ಭಾಳ ಕಷ್ಟ ಐತಿ ಬೇರೆ ಬೇರೆ ಜನ ಮೂವತ್ತು ಪರ್ಸೆಂಟ್ ಆಗ್ಯಾರೀ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಆದ ಬನ್ನಿ ಅವರ ನಮ್ಮನ್ನ ಆಳಕ್ಕೆ ಬರ್ತಾರ ಅದಕ್ಕೆ ಪ್ರತಿಯೊಬ್ಬರು ವಿಚಾರ ಮಾಡಿರಿ ದೇಶ ಮೊದಲು ಆಮೇಲೆ ನಾವು ದೇಶ ಮೊದಲು ರಕ್ಷಣೆ ಮಾಡಬೇಕು ಆಮೇಲೆ ನಾವು ಅದಕ್ಕೆ ದೇಶಕ್ಕಾಗಿ ದುಡಿರಿ ದೇಶಕ್ಕಾಗಿ ಪ್ರಾಣ ಅರ್ಪಣೆ ಮಾಡಿರಿ ದೇಶವನ್ನು ರಕ್ಷಣೆ ಮಾಡೋದೃಷ್ಟಿಯೊಳಗೆ ನಾವೆಲ್ಲ ಪ್ರತಿಯೊಬ್ಬರು ಪ್ರಜರು ಬಡದಾಡಬೇಕು ಅಂದಾಗ ಸಸ್ಯ ಶಾಂಬಲ ಅಂತ ಅಕ್ಕತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಆಧ್ಯಾತ್ಮ ಜೀವಿಗಳಾಗಿ ಮನೆಯಲ್ಲಿ ಸದಾಕಾಲ ಶಿವಭಕ್ತಿ ಶಿವಜ್ಞಾನ ಶಿವಚಿಂತನೆ ಸದಾಕಾಲ ನಡೀಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅಡವಿ ಸಿದ್ದೇಶ್ವರ ನಿಮಗೆಲ್ಲ ಆ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ಕೊನೆಗೆ ಒಂದು ಪದ ಹಾಡಿ ನಮ್ಮ ಆ ಮುಗಿಸ್ತೀವಿ ಯಾಕಪ್ಪ ಏನು ಬೇಕಪ್ಪನಸಪ್ಪ

சாரப்பா யாக்கப்பா என் பேக்கப்பா மனசப்பா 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 முந்த நனசப்பா திரவ்ய கடைசி தீபாளப்பா ీ బాడప్ప నిన్న మక్క అడిగద నాడప్ప నిన్న మక్క అడిగదో నాణప్ప పక్కన బితుని హోయప్ప పక్కన బితుని పక్కనే పక్క பேகப்பா மனசப்ப முந்த நனதப்பனசின பரிசோம் சாரப்பின பரிசோம் மனசிகி வந்தன மனசிக்கு மாடப்பா மாக்கப்பேனு பேக திச்சப்ப தரேரி உச்சப்பா தலையேரித்து உச்சப்பா ஏறி இழுத மேல ஏறி இழுத ஏரி அச்சப்பா யாக்கப்பே கப்ப மனசப்பா முந்த நனசப்பா மனசின பரிசோசாரப்பனசி பந்தன மாப்பே நந்தர அழியப்ப நீ திழிதே நந்தர திழியப்படே நந்தர அழியப்ப நீழிதே கூட முி வந்தப்படைய கையப்பின கூட முக்கி வந்தப்பேகப்பனப்ப முந்த நனப்பன பரிசோசாரப்பனசி வந்தனாப்பேக ஏப்பாக்கப்பா ஏப்பா ஏ ரிதி நீதி பல்லாக்கி ஒரே குணதாக்கி ரீதி நீதி பல்லாக்கி ಮಾನವಂತರ ಮನೆಯ ಮಗಳು ಮಾನವಂತರ ಮನೆಯ ಮಗಳು ಮನೆಯ ಕೀರ್ತಿ ತರುವಾಗಿ ಒಳ್ಳೆ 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 ಗುಣದಾಕಿ ರೀತಿ ನೀತಿ ಬಲ್ಲಾಕಿ ಒಳ್ಳೆ ಗುಣದಾಕಿ ರೀತಿ ನೀತಿ ಬಲ್ಲಾಕಿ தந்தை கண்ண முந்த பிரியாக்க தாயி தந்தை கீத்த பெதாக்கி சனர கூட சைசை எனி கண்டாக்கி சனர கூட சைசை எனாக்கி மனசினிந்த மனை கெல மனசி ந மணி கலசா முந்துவரதாக எல்லா சரையெல்ல மரைத்து வியரகி படுதாகி மறைத்து பிடியர் மன்ன படைதாக துணதாக்கி ரீதி நிதிவல்ல తంగి అమ్మరూడ జవాడీ సొక్కు గా దూర ಮಾಡಿ శాంతి ఇరువాకి సొక్కు షడవు దూర ಮಾಡಿ శాంతి ఇరువాకి దేవర పూజ ிதி வல்லாக்கி குாக்கி பிரீதி நிதி வல்லாக்கி அத்தை மாவது ரன் நிட்டு இந்த நோடுவாக்கி அத்தை மாவன ரன் நிட்டு இந்த நோடுவாக்கி

रीति नीति की बड़े की रीति नीति भल्ला की रीति नीति भल्ला रीति नीति बल्ला की जय